ವರದಿ Prashant S Nagnuri.
Public network T V Karnataka.
ಆಮೇಲೆ ಕಬ್ಬು ಹೆಚ್ಚು ನುರಿಸುವಂಥ ಪ್ರಯತ್ನ ಮಾಡೋದು. ರೈತರು ಹೆಚ್ಚು ಹೆಚ್ಚು ನುರಿಸಿದಾಗ ನಮ್ಗೆ ಕನ್ವರ್ಷನ್ ಕಾಸ್ಟ್ ಕಡಿಮೆ ಬರ್ತದೆ.
ಈಗ ಹಿಂದೆ ಎಷ್ಟು ನೀವು ಡೈರೆಕ್ಟರ್ ಇದ್ರಿ, ಹಿಂದೆ ಎಷ್ಟು ನುಡ್ಸಿರಿ, ಈಗ ಎಷ್ಟು ನುಡಿಸ್ತೀರಿ ಮುಂದೆ?
ಈಗ ಕಾಲ ಕಾಲಕ್ಕೆ ಈಗ ಹವಾಮಾನ ವೈಪರೀತ್ಯದಿಂದ ಕಬ್ಬನ್ನು ಹೆಚ್ಚಾಗ್ತದೆ.
ಮತ್ತು ಈ ಸಲ ಎಷ್ಟು ನುಡಿದ್ರಿ?
ಆಮೇಲೆ ಇಳುವರಿ ಕ್ಷೇತ್ರದ ಇಳುವರಿ ಇರಲ್ಲ. ಕಬ್ಬಿನ ಪ್ರಮಾಣ ಎಷ್ಟು ನಮ್ಗೆ ಹೆಚ್ಚು ಬರ್ತದೆ, ಎಷ್ಟು ಕೃಷಿ ಹೆಚ್ಚು ಮಾಡ್ತೀವಿ ಅದ್ರ ಮೇಲೆ ನಾವು ಅದನ್ನ ನಿರ್ಧಾರ ಮಾಡೋಕ್ಕಾಗಲ್ಲ.
ಈ ಸಾಲ ಈಗ ಇದಕ್ಕೂ ಆರ್ಥಿಕ ಸಂಕಷ್ಟದಿಂದ ಮೇಲ್ ಬರಕ್ಕೆ ಅದು ಸಾಲ ಅದು ಕೊಡ್ತಿರೋ ಅಥವಾ ಹೆಂಗೆ ಏನು?
ಅದೇ ಈಗ ಇಥನಾಲ್ ಪ್ರಾಜೆಕ್ಟ್ ಚಾಲು ಮಾಡೋದು, ವಜನ ಸರಿಯಾಗಿ ಇಳಿಸ್ಕೊಂಡು ಹೋಗ್ಬೇಕಂತದ್ದು, ಅತಿ ಹೆಚ್ಚಿನ ಕೃಷಿ ಮಾಡೋದು.
ಪೂರ್ತಿ ಬಿಲ್ಲ ಚುಕ್ತಾ ಮಾಡುವಂತ ಕೆಲಸ ಕಾರ್ಯ ಕೂಡ ಮಾಡ್ತೀವಿ ಅಂತ ಹೇಳಿ ಮುಂದಿನ ದಿನಮಾನದಲ್ಲಿ ಇದೇ ಪ್ರಕಾರ ಸಹಕಾರ ಮಾಡಿ. ಇವತ್ತು ಏನು ಪರಿಸ್ಥಿತಿ ನೀವು ಸಕ್ಕರೆ ಕಾರ್ಖಾನೆ ನೋಡ್ತಾ ಇದ್ದೀರಿ, ಇನ್ನೂ ಒಂದಾಗಿ ಎರಡು ವರ್ಷದಲ್ಲಿ ಇದು ನನ್ನ ನಂದನವನಾಗಿ ಮಾಡುವಂತ ನಾವು ಈಗಾಗಲೇ ಪರಿಕಲ್ಪನೆಯನ್ನು ಹೊಂದಿದ್ದೇವೆ ಎಲ್ಲ ಸಂಚಾಲಕರ ಜೊತೆ. ಅದೇ ಪ್ರಕಾರ ಸಹಕಾರ ಮಾಡಿ. ಹೆಚ್ಚಿನ ಏನು ಮಾತಾಡೋದು ನನ್ನ ದೊಡ್ಡ ಸಣ್ಣ ಬಿಡೋದ್ರಿಂದ ಮಾತಾಡೋಕ್ಕಾಗ್ತದೆ. ಮತ್ತೆ ನಾನು ಮೇಲಿನ ಮೇಲೆ ಬಂದು ನಮ್ಮ ಜೊತೆ ಕೂತು ತಾವು ಕೂಡ ನಾವೇನಾದ್ರೂ ತಪ್ಪು ಮಾಡಿದ್ರು ಕೂಡ ಅಥವಾ ತಮ್ಮಲ್ಲೇ ಏನೇ ಸಜೆಷನ್ ಇದ್ರು ಕೂಡ ತಾವು ಯಾವಾಗಿದ್ರು ಕೂಡ ಮುಕ್ತ ಮನಸ್ಸಿನಿಂದ ಬಂದು ಹೇಳಿ ಸಕ್ಕರೆ ಕಾರ್ಖಾನೆ ಒಂದು ಉಚಿತ ಅವಸ್ಥೆಯನ್ನು ತರುವಂತ ಸಹಕಾರ ಆಗ್ಬೇಕಂತ ಕೇಳಿ ನನ್ನ ಮಾತು ಮುಗಿತೆ. ನಮಸ್ಕಾರ. ನಿರ್ಣಯ ತಗೋದರು. ಅದೇ ಪ್ರಕಾರ ರೈತರಿಗೆ ಹತ್ತು ಸಾವಿರವರೆಗೆ ಇಂಟ್ರೆಸ್ಟ್ ಫ್ರೀ ಫರ್ಟಿಲೈಸರ್, ಕೆಮಿಕಲ್ಸ್ ಮತ್ತು ಬೀಜಗಳನ್ನು ಕೊಡುವಂಥ ಒಂದು ಯೋಜನೆ ಕೂಡ ಹಾಕೋದರು. ಇನ್ನೂ ಬೇರೆ ಬೇರೆ ಯೋಜನೆಗಳು, ಯಾಕಂದ್ರೆ ಈಗ ಪ್ರಾರಂಭ ಹಂತದಲ್ಲಿದೆ, ಈಗಾಗಲೇ ಕಾಂಪೋಸ್ಟ್ ದರ ಕೂಡ ಕಮ್ಮಿ ಮಾಡಿದರು. ಇಂಥವೆಲ್ಲ ಒಂದೊಂದಾಗಿ ರೈತರಿಗೆ ಅನುಕೂಲಕರವಾದಂಥ ಕಾರ್ಯಕ್ರಮವನ್ನು ಮುಂದಿನ ದಿನಮಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಈಗ ಶುಗರ್ ಫ್ಯಾಕ್ಟ್ರಿ ಆರ್ಥಿಕ ಸಂಕಷ್ಟದಾಗ ಐತೆ ಅಂತಾರಲ್ಲ, ಬಟ್ ಈ ಯೋಜನೆಗಳಿಂದ ಮತ್ತಷ್ಟು ಹೊರೆ ಆಗಂಗಿಲ್ಲ
ಅಲ್ರಿ, ಎಷ್ಟು ಹೊರೆ ಆಗ್ಬೋದು ಅಂತೇಳಿ ನೀವು ಹೇಳಿ ನೋಡೋಣ. ಇದ ನಮ್ಮ ತಪ್ಪು ಕಲ್ಪನೆ ಅಲ್ಲ.
ಈಗ ಜಿಲ್ಲೆ.
ಇವತ್ತು ಆರ್ನೂರು, ಏಳ್ನೂರು, ಎಂಟುನೂರು ಕೋಟಿ ಅಂತ ಸಕ್ಕರೆ ಕಾರ್ಖಾನೆ ರೈತರ ಸಲುವಾಗಿ ನಾವು ಒಂದು ಎರಡು ಮೂರು ಕೋಟಿ ಖರ್ಚು ಮಾಡ್ಲಿಕ್ಕೆ ಏನಾಗ್ತದೆ? ಇವತ್ತು ಲಾಸ್ಟ್ನಲ್ಲಿ ಇದೆ ಅಂತ ತಿಳ್ಕೊಂಡು ಹತ್ತಿಪ್ಪತ್ತು ವರ್ಷ ಹಾದಿ ನೋಡೋದಕ್ಕಿಂತ ಇದು ಖರ್ಚು ಅನ್ನೋದಕ್ಕಿಂತ ನಾವು ಇನ್ವೆಸ್ಟ್ಮೆಂಟ್ ಅಂತೇವೆ, ರೈತರ ಮೇಲೆ ಇನ್ವೆಸ್ಟ್ಮೆಂಟ್ ಅಂತೇವೆ. ಯಾಕಂದ್ರೆ ಕಬ್ಬು ಕಳಿಸ್ಬೇಕಾಗ್ತದೆ, ಅವರು ಕೂಡ ಕಬ್ಬು ಬೆಳಿಬೇಕಾಗ್ತದೆ, ಉತ್ಪಾದನೆ ಹೆಚ್ಚಬೇಕಾಗ್ತದೆ. ಇವತ್ತು ಕಾರ್ಮಿಕರ ಪಗಾರ ಇಟ್ಟು ಕೊಟ್ಟದಂದ್ರೆ ಅದು ನಮ್ಮ ಖರ್ಚು ಅನ್ನೋದಿಲ್ಲ, ಅದು ಕೂಡ ಇನ್ವೆಸ್ಟ್ಮೆಂಟ್ ಅಂತೇವೆ. ಯಾಕಂದ್ರೆ ಒಂದು ಕೈಲಿ ಕೊಟ್ಟು ಒಂದು ಕೈಲಿ ತಗೋದನ್ನು ನಾವು ಕಲಿಬೇಕಾಗ್ತದೆ. ಆದ ಕಾರಣ ಇದು ಏನು ಕಾರ್ಮಿಕರ ಮೇಲೆ ರೈತರ ಮೇಲೆ ಏನು ಖರ್ಚು ಮಾಡ್ತೀವಿ, ಇದು ದಯಮಾಡಿ ತಾವು ತಪ್ಪು ತಿಳ್ಕೊಬಾರ್ದು. ಇದು ಖರ್ಚಲ್ಲ, ನಮ್ಮದು ಇನ್ವೆಸ್ಟ್ಮೆಂಟ್. ಸಹಕಾರ ಸಕ್ಕರೆ ಕಾರ್ಖಾನೆ ವತಿಯಿಂದ ಒಂದು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಬೇಕು.
ಮಹಾರಾಷ್ಟ್ರದಾಗ, ಕರ್ನಾಟಕ, ಗೋವಾದಾಗ एकूण दोनशे अठ्ठेचाळीस सरकार चालवलो, ती सक्षम चालवलो. ಅವ್ರು ನಿಪ್ಪಾಣಿ ಕಾರ್ಖಾನೆ ಅತಿಶಯ ಉತ್ತಮ ನಡೆಸಿದ ಅಣ್ಣ ಹಿರಣ್ಯಕೇಶಿ ಕಾರ್ಖಾನೆ ನಾವು ನಡೆಸಬೇಕಾದ್ರೆ ನಾವು ಸ್ಪಷ್ಟ ಹೇಳು, ಈ ಕಾರ್ಖಾನೆ ನಾನು ಎರಡು ವರ್ಷದಲ್ಲಿ ಅತಿಶಯ ಉತ್ತಮವಾಗಿ ನಡೆಸುವ ವ್ಯವಸ್ಥೆ ಮಾಡ್ತೇನೆ. ಮತ್ತೆ ಏನು ಮೂವತ್ತು ಸಾವಿರ ಮೆಂಬರ್ಸ್ ಅದಾರ, ಮೂವತ್ತು ಸಾವಿರ ಮೆಂಬರ್ಗೆ ಸಕ್ಕರೆ ಬಂದ್ ಮಾಡಿದಾರೆ. ನಾವು ನಾನು ಮತ್ತೆ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸಕ್ಕರೆ ಮಂದಿ ಕೊಟ್ಟಿದ್ದು ಎಲ್ಲ ಹೋಗಿ ಹೇಳಿ ಮೂವತ್ತು ಸಾವಿರ ಮಂದಿಗೆ ಈ ಬರುವ ವರ್ಷ ಎಲ್ಲರಿಗೂ ಪನ್ನಾಸ್ ಕಿಲೋ ಸಕ್ಕರೆ ಕೊಡ್ತಾರೆ. ನಂತರ ಯಾವ ಮೆಂಬರ್ ಕಬ್ಬಲ್ಲಿ ಪನ್ನಾಸ್ ಕಿಲೋ ಅಂತ ಕೊಟ್ಟ ಕೊಡ್ತಾರೆ. ನಾನು ಒಂದು ಮುನ್ನೂರು ಟನ್ ಬಂತು, ಒಂದು ಎಸ್ ಎಲ್ ಒಂದು ನಾಲ್ಕುನೂರು ಟನ್ ಬಂದ್ರೆ ಒಂದು ಟನ್ ಅರ್ಧ ಕಿಲೋ ಸಕ್ಕರೆ ಕೊಡೋ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದರು. ಅಣ್ಣ ಆ ನಿರ್ದೇಶನದಾಗಿ ಹೇಳಿದಾರೆ ಅವರು. ಅದರಂತೆ ಇತರ ಇರ್ಬೋದು, ಭೋಜನ ಇರ್ಬೋದು, ಎಲ್ಲ ವ್ಯವಸ್ಥೆ ಸರಿಯಾಗಿ ಅಣ್ಣ ಸಾಬಣ್ಣ ಜೊಲ್ಲೆ ನೇತೃತ್ವ ಮಾಡೋದೈತಿ. ನಾನು ಅಂಜೋದ್ ಗರ್ಜಿಲ್ಲ. ಮತ್ತು ಯಾವ ಪರಿಸ್ಥಿತಿದಾಗ ಬಂದ್ರು या ठिकाणी मी स्पष्ट सांगतो, या ठिकाणी चेअरमन, व्हाईस चेअरमन सगळे तीस हजार लोक चेअरमन आहे. व्हाईस चेअरमन ನಾ ಕರ್ತೃತ್ವವನ್ನು ಕಾರ್ಯಕರ್ತ ನಾನು. ನಮ್ಮ ಮಹಾರಾಷ್ಟ್ರ ಮೂರು ಸಾವಿರ ಮಂದಿ ಐತಿ, ಆ ಮಂದಿಗೆಲ್ಲ ಮನೆಗೆ ಸಕ್ಕರೆ ಹೋಗಿರ್ಬೇಕು. ಮತ್ತು ನಾವಾಗ ಇದನ್ನ ಪರ್ವ ಬದಲಾಯಿಸಿದ್ದೇವೆ. ಈ ಪರ್ವ ಏಕೊನಿಸೆ ಪಂಚಾಯತ್ ಮಹಾರಾಷ್ಟ್ರದಾಗ ಸತ್ತರ ದಿಕ್ಕ ಹೋಟಿಂಗ್ ಮಾಡಿ ಇಲ್ಲಿ ಸಮಾನ ಮಾತಾಡೋದು ಕರ್ನಾಟಕದಾಗ. ಆ ವೇಳೆದಾಗ ನಾವು ಕ್ರಾಂತಿ ಮಾಡಿದೆವು. ನಮ್ಮ ಕರ್ನಾಟಕ ಮಹಾರಾಷ್ಟ್ರಕ್ಕೆ ಅವ್ರ ಅನ್ಯಾಯ ಆದ್ರೆ ನೀವು ತಿಳ್ಕೊಂಡಿರೋ ಸೆಂಟ್ರಲ್ ನಿಗಮ ಮಾಫ್ ಮಾಡೋರಲ್ಲ, ಅವ್ರು ಮಾಡಲ್ಲ ಶಿಕ್ಷಾ.
ಇದ್ದದ್ದು ಕೆಪಾಸಿಟಿ ಹೆಚ್ಚಾಗ್ಯಾವ.
ಅಲ್ಲ ಸರ್, ಈಗ
ಇವತ್ತು ನೀವು ನೋಡ್ತೀರಿ, ಎರಡೂವರೆ ಸಾವಿರ ಇದ್ದು ಇವತ್ತು ಹತ್ತು ಸಾವಿರ ಆಗ್ಯದ. ಅಂದ್ರೆ ನಾಲ್ಕು ಫ್ಯಾಕ್ಟ್ರಿ ಅದ ಸುತ್ತಮುತ್ತ ಒಂದೇ ವರ್ಗ ಇದೆ.
ಜೊಲ್ಲೆ ಸರ್, ಜೊಲ್ಲೆ ಸರ್, ಈಗ ಆಲ್ರೆಡಿ ಬೇರೆ
ಇವತ್ತು ನಿಪ್ಪಾಣಿ ಇರ್ಬೋದು ಹತ್ತು ತಾರೀಕು ನಾವು ಡಿಕ್ಲೇರ್ ಮಾಡಿದ್ವಿ, ಹನ್ನೆರಡು ತಾರೀಕು ಮಟ್ಟ ಇಡ್ಬೋದು. ಚಿಕ್ಕೋಡಿ ಕೂಡ ಹದಿನೈದು ತಾರೀಕು ಮಟ್ಟ ಇಡ್ಬೋದು. ಎಲ್ಲರೂ ಕೂಡ ಇವತ್ತು ಇಡೀ ವಾತಾವರಣ ಎಷ್ಟು ಆಗಿದೆ ಅಂದ್ರೆ ಕಬ್ಬು ಇವತ್ತು ನಾವು ನೂರ ಐವತ್ತು ದಿವಸ ನಡೆಯುವಂಥ ಸಕ್ಕರೆ ಕಾರ್ಖಾನೆ ಬರೀ ತೊಂಬತ್ತು ದಿವಸದಲ್ಲಿ ಬಂದ್ ಆಗ್ತಾ ಇದ್ದಾವೆ. ಇದೇನು ಒಂದರಿಂದ ಒಂದು ಫ್ಯಾಕ್ಟ್ರಿ ಸ್ವಲ್ಪ ಮಟ್ಟಿಗೆ ಇಲ್ಲಿ ಯಂತ್ರಣ ಅಥವಾ ಇವರು ಮ್ಯಾನೇಜ್ಮೆಂಟ್ದಲ್ಲಿ ಏನೋ ಸ್ವಲ್ಪ ಮೊನ್ನೆ ಲೀಸು ಅದು ಇದು ಆಗಿ ಸ್ವಲ್ಪ ಮಟ್ಟಿಗೆ ಒಂದು ಐದಾರು ದಿವಸ ಕಮ್ಮಿ ಆಗಿರ್ಬೋದು ಇಷ್ಟ. ಆದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲ ಮುಂದಿನ ವರ್ಷ ಕಬ್ಬು ಹೆಚ್ಚದ ಹೆಚ್ಚಿನ ದಿವಸ ನಡೆಯುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಹೊಸ ಶೇರ್ ಮಾಡ್ಕೊಳಕ್ ಏನಾದ್ರು ಅವಕಾಶ ಮಾಡ್ತೀರಾ ಸರ್?
ಆ
ಹೊಸ ಶೇರ್ ಶೇರ್
ಹೊಸ ಶೇರ್ ಮಾಡ್ಕೊಳಕ್ ಸರ್, ಹೊಸ ಶೇರ್ ಮೆಂಬರ್ಗಳು.
ಅದನ್ನ ಅದನ್ನೇ ಇನ್ನೂ ನಾವು ಅಂದ್ರೆ ಮ್ಯಾನೇಜ್ಮೆಂಟ್ದವ್ರು ಏನು ನಿರ್ಣಯ ತಗೋತಾರ ಅದು ಬಂದಿರ್ತೀವಿ. ಮುಂದಿನ ದಿನಮಾನದಲ್ಲಿ ಅದನ್ನೆಲ್ಲ ನಿಮ್ಗೆ ಗೊತ್ತಾಗ್ತದೆ.
ಯಾಕಂದ್ರೆ ಸರ್, ಇದ ಇದ ಶೇರ್
ವಿಚಾರ ಮಾಡೋಣ, ಅದು ಯಾವಾಗ ಎಲೆಕ್ಷನ್ ಬರ್ತಿದೆ ಅವಾಗ ವಿಚಾರ ಮಾಡಿ. ಈಗ ಈಗ ಅದನ್ನ ನಡೆಸಿ ನೋಡೋಣ ಅಂತ.
ಒಳಗ ಕತ್ತಿ ಕುಟುಂಬಕ್ಕ ಮತ್ತು ಜೊಲ್ಲೆ ಕುಟುಂಬಕ್ಕ ಏನಾರ
ಹ್ಮ್ ಏನೂ ಇಲ್ಲ, ಎಲ್ಲ ಆರಾಮಾಗ್ಯದ, ಎಲ್ಲ ಅವರು ಕೂಡ ಆರಾಮಾಗ್ಯದ.
ಅಲ್ಲ, ಈಗ ಅವರ ಇವರು ನಿಖಿಲ್ ಕತ್ತಿ ಅವರ ಉಪ ಅನು ಅನುಪಸ್ಥಿತಿ ಐತಿ ಈಗ.
ಹೌದು, ಬರ್ಬೇಕಿತ್ತು, ಅವ್ರು ಬಂದಿಲ್ಲ ನಮ್ಮ ಅದೀಗ ಈಗ ನೋಡ್ರಿ, ನಮ್ಮ ಅಪ್ಪಸವನ ಬಂದಾರು,
ಯಾಕೆ ಏನು ಅಸ ಅಸಮಾಧಾನ ಐತೋ ಅಥವಾ
ಯಾರು ರಾಜೀನಾಮೆ ಮಾಡಿಲ್ಲ.
ಸುರೇಶ್ ಬೆಲ್ಲದವ್ರು ಬ ಬರ್ತೇನೆ ಅಂತಂದಾರು, ಅವರು ಕೂಡ ಬರ್ಬೇಕಾಗಿತ್ತು. ಯಾಕೆ ಬಂದಿಲ್ಲ ನಮ್ಗೆ ಗೊತ್ತಿಲ್ಲ, ಏನು ಅದೇ ನಮ್ಗೆ ಗೊತ್ತಿಲ್ಲ ನೋಡಿ ಸರ್.
ಅಲ್ಲ, ಅಸಮಾಧಾನ ಅದು ಏನದಾರೋ?
ನಾವಂತೂ ಸಮಾಧಾನ ಇದೆ.
ನಾವಂತೂ ಅಸಮಾಧಾನ ಇದ್ದೀವಿ, ಯಾರ ಬದಲು ಅಸಮಾಧಾನ ಇಲ್ಲ, ನಮ್ಮ ನಮಗೆ ಒಟ್ಟು ಒಳ್ಳೆಯ ರೀತಿಯಿಂದ ನಡ್ಸ್ಕೊಡ್ಬೇಕಂತ ಬಂದೆವು. ನಮ್ಗೆ ಎಷ್ಟು ದಿವ್ಸ ಮಟ್ಟ ಉಪಯೋಗ ಮಾಡ್ತೀರ ಅಟ್ ನಾವು ಒಳ್ಳೆಯ ದಿವ್ಸ, ನಮಗೂ ಬೇಡ ಅಂದ್ರೆ ನಾವು ನಮ್ಮ ನಮ್ಮ ಮನೆಗೆ ಹೋಗ್ಬಿಡ್ತೀವಿ.
ಸರ್, ಕಾರ್ಮಿಕರಿಗೆ ಮತ್ತು ರೈತರಿಗೆ ಏನ್ ಭರವಸೆ ಕೊಡ್ತೀರಿ ಸರ್ ಜೊಲ್ಲೆ ಗ್ರೂಪ್ ವತಿಯಿಂದ?
ಅಲ್ಲ, ಯಾವ ಪ್ರಕಾರ ನಮ್ಮ ಸಹಕಾರ ಸಂಸ್ಥೆಗಳು ನಾವು ಇಟ್ಕೊಂಡು ಹೊಂಟಿದ್ದೇವೆ ಆ ಪ್ರಕಾರವಾಗಿ ಇಲ್ಲಿಯೂ ಕೂಡ ರೈತರಿಗಿರ್ಬೋದು ಅಥವಾ ಕಾರ್ಮಿಕರಿರ್ಬೋದು ಸ್ಕೀಮ್ ಕೊಟ್ಟು ಅವ್ರ ಕಡೆಯಿಂದ ಕೆಲಸ ತಗೋಂತ ನಮ್ಗೆ ಕುಶಲ ಇದು ಗೊತ್ತದ, ಅದು ಯಾವ ಪ್ರಕಾರ ಮಾಡ್ತಾರ ಅನ್ನೋದು. ಅದೇ ಹೇಳಿದ ಪ್ರಕಾರ ನಾವು ಒಂದು ಕೈಲಿ ಕೊಟ್ಟು ಒಂದು ಕೈಲಿ ತಗೋದನ್ನು ಕಲಿಬೇಕಾಗ್ತದೆ. ಆ ಪ್ರಕಾರವಾಗಿ ಒಳ್ಳೆಯ ರೀತಿಯಿಂದ ಅವ್ರಿಗೂ ಕೂಡ ನಡ್ಕೊಂಡು ಹೋಗ್ತೀವಿ.
साहेब, सप्ताह म्हणजे कारखान्याची सप्ताह कुणाकडं?